ನಿಮ್ಮ ಅಂಗಡಿ ಮುಂಗಟ್ಟುಗಳ ಮೇಲೆ, ನಿಮ್ಮ ವಾಣಿಜ್ಯಿಕ ಸಂಸ್ಥೆಗಳ ಮೇಲೆ, ಈ ಎಲ್ಲ ಇದರ ಮೇಲೆ ನೀವೊಂದು ಬೋರ್ಡ್ ಹಾಕ್ಕೊಡ್ರಿ, ಬ್ಯಾನರ್ ಹಾಕ್ಕೊಡ್ರಿ, ಫ್ಲೆಕ್ಸ್ ಹಾಕ್ಕೊಡ್ರಿ, I love Mohammed ಅಂತ ಹಾಕ್ರಿ. ಅದನ್ನು ಹೊಸ ಹರ್ಷದಿಂದ ಸ್ವಾಗತ ಮಾಡ್ತೇವೆ. I love Mohammed ಅಂತ ಪ್ಲೇ ಕಾರ್ಡ್ ಹಿಡೀರಿ ಅಂತ ಹೇಳಿದ್ರೆ ಓ ಎಸ್ ಸಿ ಅವ್ರು ಹೇಳ್ತಾರೆ, ಇದು ಇದ್ರಾಗ ನನ್ನನ್ನು ಹಾಕ್ಬೇಡ್ರಿ, ಇದರಿಂದ ದೊಡ್ಡ ಷಡ್ಯಂತ್ರ ಐತಿ, ಇದು ಒಂದು ವಿರೋಧ ಪಕ್ಷದ್ದೋ ಏನೋ ಅಂತ ಹೇಳಿ ಅವರು ಒಂದು ಅದನ್ನು ತಿರಸ್ಕಾರ ಮಾಡ್ತಾರೆ.
ಈ I love Mohammed ಅನ್ನುವಂತಹ ವಾಕ್ಯ ಏನು ಬಳಸಲಾಗ್ತಾ ಇದೆ ಇತ್ತೀಚೆಗೆ, ಆ ಬಗ್ಗೆ ಮಾತಾಡಲಿಕ್ಕೆ ಬಿಜೆಪಿಯ ವಕ್ತಾರರಾಗಿರುವಂತಹ Bagalkot ಯ ಸತ್ಯನಾರಾಯಣ್ ಹೇಮಾದ್ರಿ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಈಗ I love Mohammed ಅನ್ನುವಂತಹ ವಾಕ್ಯಕ್ಕೆ ಸಂಬಂಧಪಟ್ಟಂತೆ ಎಲ್ಲೆಡೆ ಒಂದು ಕಡೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ, ಇನ್ನೊಂದು ಕಡೆ ಸಮರ್ಥನೆಯೂ ಸಹ ನಡೀತಾ ಇದೆ. ಸರ್, ಏನು ಅನ್ಸುತ್ತೆ ಅನ್ನುವಂಥದ್ದು ಸರ್?
ಹರಿ ಓಂ. ಏನು ಈ ದೇಶದಾಗ ಈ ಬರೀ ರಾಯ ಉತ್ತರ ಪ್ರದೇಶದ ರಾಯಬರೇಲಿಯಿಂದ ಇದು I love Mohammed ಅನ್ನುವಂಥ ಒಂದು ಪ್ರಸಂಗ ಉದ್ಭವ ಆಯಿತು. ಅದು ಯಾವ ವಿಡಂಬನೆ ಒಳಗೆ ಆಯಿತು ಅನ್ನೋದು ನಾ ಕಾಣೆ. ಆದರೆ ಒಂದು ನಾನು ಇಲ್ಲಿ ಹೇಳ ಬಯಸ್ತಾ ಇದ್ದೀನಿ, ಉತ್ತರ ಪ್ರದೇಶದಿಂದ ಆರಂಭವಾಗಿ ಕೆಲವು ರಾಜ್ಯಗಳಲ್ಲಿ ಆಗಿ ನಮ್ಮ ಕರ್ನಾಟಕಕ್ಕೂ ಕೂಡ ಇದು ಕಾಲಿಟ್ಟಿದ್ದು. ದಾವಣಗೆರೆಯಲ್ಲಿ ಈ ಘಟನೆ ಆಯಿತು, I love Mohammed ಅನ್ನುವಂಥ ಒಂದು ಮೆರವಣಿಗೆ ಮೆರವಣಿಗೆ ಆಯಿತು ಹಾದಿ ಬೀದಿ ಮೇಲೆ. ಮತ್ತು ಮೊನ್ನೆ ಬೆಳಗಾವಿನಲ್ಲಿ ಕೂಡ ಇದು ಆಯಿತು. ಅಲ್ಲಿ ಅಲ್ಲಿ ಕೂ ಇದು ಈ ಮುಂದುವರೆದ ಗಲಭೆಗೆ ಹಾದಿ ಮಾಡಿಕೊಡ್ತಿದ್ದು. ಅಲ್ಲಿ ಕೆಲವು ಅಂಗಡಿಗಳ ಮೇಲೆ ಕಲ್ಲು ತೂರುವಂಥ ಘಟನೆ ಕೂಡ ಆಗಿ ಹೋಯಿತು. ಇದು ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸ್ತಕ್ಕಂಥ ಒಂದು ವಿಡಂಬನೆ ಕಾರ್ಯಕ್ರಮ. ನಾನೇನು ಹೇಳ ಬಯಸ್ತಾ ಇದ್ದೀನಿ ಅಂತಂದರೆ, ಭಾರತೀಯ ಜನತಾ ಪಕ್ಷ ಯಾವುದೇ ಧರ್ಮ, ಮತ ಅಥವಾ ಪ್ರಚಾರಕರ ವಿರುದ್ಧ ಭಾರತೀಯ ಜನತಾ ಪಕ್ಷ ಯಾವ ಕಾಲಘಟ್ಟದಾಗೂ ಕೆಲಸ ಮಾಡಿಲ್ಲ. ಭಾರತೀಯ ಜನತಾ ಪಕ್ಷ ಸನಾತನ ಹಿಂದೂ ಧರ್ಮದ ಸಿದ್ಧಾಂತಗಳ ಮೇಲೆ ಏಕಂ ಸತ್ರ ವಿಪ್ರಾಬೋಧಾವದಂತಿ ಅಂತ ಹೇಳ್ಕೊತ ಬನ್ನಿ ನಾವು. ದೇವನೊಬ್ಬ ನಾಮ ಹಲವು. ನಾವು ಮುಸಲ್ಮಾನರ ವಿರೋಧಿಗಳು ಯಾವ ಕಾಲಘಟ್ಟದಲ್ಲ, ಯಾವುದೇ ಕಡೆಗೂ ನಾವು ಆಕ್ರಮಣದ ಇತಿಹಾಸನೂ ಇಲ್ಲ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಏನು ಹೇಳ ಬಯಸ್ತಾ ಇದ್ದೀನಿ ಅಂತಂದ್ರೆ, ಏನು ನೀವು I love Mohammed ಅನ್ನುವಂಥದ್ದನ್ನು ಹೇಳ್ತಾ ಇದ್ದೀರಲ್ಲ, ಇದನ್ನು ನಾವು ಸಹರ್ಷದಿಂದ ಸ್ವಾಗತ ಮಾಡ್ತೀವಿ. ಇದಕ್ಕೆ ಪ್ರತಿಕಾರವಾಗಿ ನಾವು I love Mahadev ಅನ್ನುವಂಥದ್ದು ಕೆಲವೊಂದು ಕಡೆ ಯಾರೋ ಮಾಡಿದ್ರು ಅದೇನಿಲ್ಲ, ಗೊತ್ ಗೊತ್ತಿಲ್ಲ ನನಗೆ. ಆದರೆ ಭಾರತೀಯ ಜನತಾ ಪಕ್ಷದ ಒಬ್ಬ ವಕ್ತಾರನಾಗಿ ನಾನು ಏನು ಬಯಸ್ತಾ ಇದ್ದೀನಿ ಅಂತಂದರೆ, I love Mohammed ಅನ್ನುವಂಥ ಈ ತಮ್ಮ ಘೋಷಣೆ ನಾನು ಸ್ವಾಗತ ಮಾಡೋದ್ರಿಂದ ನಾನು ಅವ್ರಿಗೊಂದು ಸಲಹೆ ಕೊಡ ಬಯಸ್ತಾ ಇದ್ದೀನಿ. ನೀವು ಈ I love Mohammed ಅನ್ನುವಂಥದ್ದನ್ನು ಹಾದಿರಂಪ ಬೀದಿರಂಪ ಮಾಡಲಾರ್ದ, ಪರಮಾತ್ಮನನ್ನು ದೇವರನ್ನು ಹಾದಿ ಮೇಲೆ ನೀವು ಇದು ಮಾಡಲಾರ್ದ, ನಿಮ್ಮ ಅಂಗಡಿ ಮುಂಗಟ್ಟುಗಳ ಮೇಲೆ, ನಿಮ್ಮ ವಾಣಿಜ್ಯಿಕ ಸಂಸ್ಥೆಗಳ ಮೇಲೆ, ಈ ಎಲ್ಲ ಇದರ ಮೇಲೆ ನೀವೊಂದು ಬೋರ್ಡ್ ಹಾಕ್ಕೊಡ್ರಿ, ಬ್ಯಾನರ್ ಹಾಕ್ಕೊಡ್ರಿ, ಫ್ಲೆಕ್ಸ್ ಹಾಕ್ಕೊಡ್ರಿ, I love Mohammed ಅಂತ ಹಾಕ್ರಿ. ಅದನ್ನು ನಾವು ಸಹರ್ಷದಿಂದ ಸ್ವಾಗತ ಮಾಡ್ತೇವೆ. ಯಾಕೆ ಹಾದಿರಂಪ ಬೀದಿರಂಪ ಮಾಡ್ತೀರಿ? ದೇವರನ್ನ ಹಾದಿಗೆ ಬೀದಿಗೆ ಯಾಕೆ ಹೇಳ್ಕೊಂಡು ಬರ್ತಾ ಇದ್ದೀರಿ? ನೀವೇನು ಮಾಡಕ್ಕೆ ಹೊರಟಿದ್ದೀರಿ?
ಇದನ್ನ ನಾನು ನನ್ನ ಈ ಒಂದು ಉಲ್ಲೇಖಕ್ಕೆ ನಿನ್ನೆ ಏನು ಇವರ ಮುಸಲ್ಮಾನ್ ಸಮಾಜದವರು ಅವರು ತಮ್ಮ ನಾಯಕ ಅಂತ ಹೇಳ್ಕೊಳ್ತಾರೆ ಓ I ಸಿನ, ನಿನ್ನೆ ಓ I C ಅವರಿಗೆ ಇದನ್ನೊಂದು ಶ ಪ್ಲೇ ಕಾರ್ಡ್ ಮಾಡ್ಕೊಂಡು ಹೋಗಿ I love Mohammed ಅಂತ ಪ್ಲೇ ಕಾರ್ಡ್ ಹಿಡೀರಿ ಅಂತ ಹೇಳಿದ್ರೆ ಓ I C ಅವ್ರು ಹೇಳ್ತಾರೆ, ಇದು ಇದ್ರಾಗ ನನ್ನನ್ನು ಹಾಕ್ಬೇಡ್ರಿ, ಇದರಿಂದ ದೊಡ್ಡ ಷಡ್ಯಂತ್ರ ಐತಿ, ಇದು ಒಂದು ವಿರೋಧ ಪಕ್ಷದ್ದೋ ಏನೋ ಅಂತ ಹೇಳಿ ಅವರು ಒಂದು ಅದನ್ನು ತಿರಸ್ಕಾರ ಮಾಡ್ತಾರೆ. ಅದಕ್ಕೆ ನಾನು ಏನು ಹೇಳಿ ಬಯಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ಅಂತಂದ್ರೆ, ಸನಾತನ ಹಿಂದೂ ಧರ್ಮ ನಾನು ಮತ್ತೆ ಪುನಃ ಹೇಳ್ತಾ ಇದ್ದೀನಿ, ನಾನು ಯಾವ ಧರ್ಮವನ್ನು ವಿರೋಧ ಮಾಡಲ್ಲ. ಎಲ್ಲರನ್ನು ತನ್ನ ಜೊತೆಗೆ ತೆಗೆದುಕೊಂಡು ಹೋಗುವಂಥ ಧರ್ಮ ಈ ಜಗತ್ತಿನಲ್ಲಿ ಏನಾದರೂ ಇದ್ದರೆ ಅದು ಸನಾತನ ಧರ್ಮ. ನಾನು ಈ ಸಂದರ್ಭದಲ್ಲಿ ಒಂದು ವಿಷಯನ ಉಲ್ಲೇಖ ಮಾಡಿ ಬಯಸ್ತಾ ಇದ್ದೀನಿ. ಬಿ ಬಿ ಸಿಯ ಪತ್ರಕರ್ತ ಮಾರ್ಕ್ ಟುಲಿ ಅನ್ನುವಂಥವ ದೆಹಲಿಯ ಒಂದು ಮುಖ್ಯ ರಸ್ತೆ ಮೇಲೆ ಒಂದು ಬದಿಗೆ ಆ ತಬ್ಲಿಗ್ ಜಮಾತದ ಒಂದು ಕಾರ್ಯ ಕಾರ್ಯಾಲಯ ಇರ್ತೈತಿ, ಇನ್ನೊಂದು ಬದಿಗೆ ಅದು ಶಿಯಾದೋ ಸುನ್ನಿದೋ ಒಂದು ಕಾರ್ಯಾಲಯ ಇರ್ತದೆ. ಅದನ್ನು ನೋಡಿ ಮಾರ್ಕ್ ಟುಲಿ ಹೇಳ್ತಾನ, ಜಗತ್ತಿನ ಅದ್ಭುತ ರೀ ಇದು, ಯಾವ ಮುಸ್ಲಿಂ ರಾಷ್ಟ್ರದಾಗೂ ಕೂಡ ನಾವು ಕಾಣಲಾರ್ದಂಥದ್ದು. ಈ ರೀತಿ ಎರಡು ಪರಸ್ಪರ ವಿರೋಧಾಭಾಸಗಳ ಸಂಸ್ಥೆಗಳು ಎದುರು ಬದುರು ಕಾರ್ಯ ಮಾಡೋದು ಸಾಧ್ಯನೇ ಇಲ್ಲ. ಎದುರು ಬರೋದಲ್ಲ, ಆ ದೇಶದಾಗ ಇನ್ನೊಂದು ಕಾರ್ಯಾಲಯ ಅಭ್ಯಾಸ ಕಾರ್ಯ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾನ. ಅಂಥ ಒಂದು ಇದನ್ನು ನಾವು ಜಗತ್ತಿನ ಎಂಟನೇ ಅದ್ಭುತ ಅಂತ ಹೇಳ್ಬೋದು. ದೆಹಲಿ ರಸ್ತೆ ಮೇಲೆ ಇದ್ರಿಗಡೆ ತೆಲ ತಬ್ಲಿಗ್ ಜಮಾತದ ಕಾರ್ಯಾಲಯ, ಈ ಕಡೆ ಶಿಯಾ ಸುನ್ನಿ ಕಾರ್ಯಾಲಯ ಐತಿ. ಇದು ಸಾಧ್ಯನೇ ಇಲ್ಲ. ಇದು ಯಾಕೆ ಸಾಧ್ಯ ಅಂತಂದ್ರೆ ಇಲ್ಲಿ ಸನಾತನ ಹಿಂದೂ ಧರ್ಮ ಇಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆ, ಇಲ್ಲಿ ಜೀವಂತವಾಗಿರೋದ್ರಿಂದನೇ ಇದು ಸಾಧ್ಯ ಅಂತಂತ ಹೇಳ್ತಾ ಇದ್ದಾನ. ಅದಕ್ಕೆ ಇಂಥ ಒಂದು ಶ್ರೇಷ್ಠ ಸನಾತನ ಹಿಂದೂ ಧರ್ಮ ಮತ್ತೊಂದು ನಾವು ಭಾರತೀಯ ಜನತಾ ಪಕ್ಷದವರಾಗಿ ನಾವೇನು ಹೇಳಿ ಬಯಸ್ತಾ ಇದ್ದೀವಿ ಅಂತಂದ್ರೆ, ಇದನ್ನೆಲ್ಲ ನಿಮ್ಗೆ ಹೆಂಗೆ ಅಂತ ಸನಾತನ ಧರ್ಮ ಸ್ವಧರ್ಮ ನಿಷ್ಠೆ, ಪರಧರ್ಮ ಸಹಿಷ್ಣುತೆ. ನಾವು ಎಲ್ಲ ಧರ್ಮದಲ್ಲಿ ಸಹಿಷ್ಣುತೆ ಇರಬೇಕು. ಕೇವಲ ನಂದದೇ ಧರ್ಮ ಶ್ರೇಷ್ಠ ಅದು ಅಲ್ಲ. ನಮ್ಮ ಸನಾತನ ಹಿಂದೂ ಧರ್ಮ ಇದನ್ನು ಹೇಳಂಗಿಲ್ಲ, ಭಾರತ ದೇಶದಾಗ ಇದು ನಡೆಯಂಗಿಲ್ಲ. ನೀವು ನಮ್ದ ಶ್ರೇಷ್ಠ ನಮ್ದ ದೊಡ್ಡದು ಅಂತ ಏನಾರ ಹೇಳುವಂಥ ಒಂದು ಇದು ಇದ್ರೆ ಅದು ಖಂಡಿತವಾಗಿ ನಿಮಗೆ ಒಳ್ಳೆಯದಲ್ಲ, ದೇಶಕ್ಕೆ ಒಳ್ಳೆಯದಲ್ಲ, ಧರ್ಮಕ್ಕೂ ಒಳ್ಳೆಯದಲ್ಲ. ಇದನ್ನು ಏನು ನಮ್ಮ ಇಸ್ಲಾಂ ಸಮಾಜದ ಮುಖಂಡರು ಕೂಡ ಅವ್ರಿಗೆ ಇದನ್ನು ಈ ಈ ಕಾರ್ಯ ಮಾಡ್ತಕ್ಕಂಥ ಕೆಲವು ವ್ಯಕ್ತಿಗಳಿಗೆ, ಸಂಘಟನೆಗಳಿಗೆ ಯಾವ ವಿಚಾರಕ್ಕೆ ನೀವು ಇದನ್ನು ಮಾಡ್ತೀರಿ ಅಂತ ಅವ್ರಿಗೆ ತಿಳಿ ಹೇಳುವಂಥ ಕೆಲಸನ ಈ ಸಂದರ್ಭದಲ್ಲಿ ನಾನು ಮಾಡಬೇಕು, ಅವ್ರಿಗೆ ತಿಳಿ ಹೇಳಬೇಕು ಅಂಥೇಳಿ ನಾನು ಅವರಲ್ಲಿ ಕೂಡ ವಿನಂತಿ ಮಾಡ್ಕೊಳ್ತೀನಿ.
ಸರ್, ಈಗ I love Muhammad ಅನ್ನುವಂತಹ ಪದ ಅವರು ಬಳಸಿದ್ರೆ ಅಥವಾ ಒಂದು ಯಾವುದೋ ಒಂದು ಪ್ರಸಂಗಕ್ಕೆ ಬಳಸಿದ್ರೆ ಯಾಕೆ ಇನ್ನೊಬ್ರಿಗೆ ಉರಿ ಅನ್ನುವಂಥದ್ದು, ಯಾಕೆ ಬಳಸಿದ್ರೆ ಬಾರ್ದಾ ಹೇಗೆ ಅನ್ನುವಂಥದ್ದು,
ಇಲ್ವಲ್ಲ, ನಾವು ಬಿ ಜೆ ಪಿದವ್ರು ಅದನ್ನೇ ಹೇಳಿದ್ನಲ್ಲ ನಾನು ಆರಂಭದಾಗಲೇ, ಸಹರ್ಷದಿಂದ ಸ್ವಾಗತ ಮಾಡ್ತಾ ಇದ್ದೀವ್ರಿ ನಾವು.
ಮತ್ತು ಗಲಭೆಗಳು ಯಾಕಾಯಿತು ಅನ್ನುವಂಥದ್ದು?
ಅಲ್ಲ, ಅವರು ಅವರೇ ಯಾಕೆ ಗಲಭೆ ಮಾಡಿದ್ರು ಅನ್ನೋದು ಅದನ್ನೇ ಅದಕ್ಕೆ ಓವೈಸಿ ಹೇಳಿದರು. ಇದರ ಹಿಂದೆ ಷಡ್ಯಂತ್ರ ಐತಿ, ಇದನ್ನು ವಿರೋಧ ಪಕ್ಷಗಳು ಈ ದೇಶದಾಗ ಏನೋ ಮಾಡಕ್ಕೆ ಹೊರಟಿದಾರ, ವಿದೇಶಿ ಶಕ್ತಿಗಳ ಕೈವಾಡ ಐತಿ, ಇದ್ರಾಗ ನನ್ನನ್ನು ಹಾಕಬೇಡ್ರಿ ಅಂತಂತ ಹೇಳಿ ಅದನ್ನೇ ಅವರು ಓವೈಸಿ ಅವ್ರು ಹೇಳ್ತಾ ಇದ್ದಾರೆ.
Okay sir.
ನಾವು ಅಕ ಅನಾ ಅನಾವಶ್ಯಕ ನಾವೇ ಅದನ್ನೇ ಹೇಳ್ತಾ ಇದ್ದೀವಲ್ಲ, ಹಾದಿರಂಪ ಬೀದಿರಂಪ ಮಾಡಬೇಡ್ರಿ. ನಿಮ್ಮ ಧರ್ಮ ನಿಮ್ಮ ದೇವರ ನಿಷ್ಠೆಯನ್ನು ಹಾದಿ ಮೇಲೆ ಬೀದಿ ಮೇಲೆ ಯಾಕ್ರಿ? ನಿಮ್ಮ ಇದ್ರಾಗ ಮಾಡ್ರಲ್ಲ, ನಿಮ್ಮ ವಾಣಿಜ್ಯಿಕ ಸಂಸ್ಥೆಗಳಿರ್ಬೋದು, ನಿಮ್ಮ ಅಂಗಡಿ ಮುಂಗಟ್ಟು ಇರ್ಬೋದು, ನಿಮ್ಮ ಇನ್ನಿತರ ಯಾವುದೇ ಕಾರ್ಯಾಚರಣೆ ಇರತಕ್ಕಂಥ ಮೇಲೆ ನೀವು ಹಾಕ್ಕೊಡ್ರಿ, ನಾವು ಬಂದು ನಿಮ್ಮನ್ನು ಸನ್ಮಾನ ಮಾಡ್ತೀವಿ ಬೇಕಂದ್ರೆ.
ಓಕೆ.
ಅಭ್ಯಂತರ ಇಲ್ಲ ನಮಗೆ, ನಮ್ಮದು ಏನೂ ಅಭ್ಯಂತರ ಇದಕ್ಕಿಲ್ಲ, ಅದಕ್ಕೆ ವಿರೋಧನೂ ಇಲ್ಲ. ಆದ್ರೆ ಅದನ್ನು ಈ ರೀತಿ ಮಾಡ್ರಿ, ಅದನ್ನ ಸಹಬಾಳ್ವೆ ಸಹಧರ್ಮ ಇದರಿಂದ ಮಾಡ್ರಿ ಹೊರತು ಅದನ್ನು ವಿರೋಧಾಭಾಸ ಮಾಡಕ್ಕ ಅಂತೇಳಿ ನೀವು ಅದನ್ನು ಮಾಡಕ್ಕೆ ಹೋದ್ರೆ ಯಾವ ಕಾರಣಕ್ಕಾಗಿ?
ಸರಿ.
ನಾನು ಕೇಳ ಬಯಸ್ತಾ ಇದ್ದೇನೆ, ನಿಮ್ಮ ಮುಖಾಂತರ ಅವ್ರನ್ನ ಕೇಳ್ತಾ ಇದ್ದೇನೆ, I love Mohammed ಅಂತ ಹಾದಿ ಮೇಲೆ ಬೀದಿ ಮೇಲೆ ಯಾಕೆ ಬರ್ತಾ ಇದ್ದೀರಿ?
ಓಕೆ.
ಏನಾದ್ರು ಕಾರಣ ಬೇಕಲ್ಲ ಅಲ್ವಾ?
ಹ್ಮ್ ಹ್ಮ್ ಅಲ್ಲ, ಇದ್ದಕ್ಕಿದ್ದಂತೆ ಯಾಕೆ ಇರುತ್ತಾರೆ?
ಅದೇ ಅದೇ ಅದು ಅದನ್ನು ಅವರೇ ಹೇಳಬೇಕು. ಇದೊಂದು ದೊಡ್ಡ ಷಡ್ಯಂತ್ರ ಇದು. ದೇಶದಲ್ಲಿ ಅರಾಜಕತೆ ಮಾಡಬೇಕು, ಧರ್ಮ ಧರ್ಮಗಳ ಮಧ್ಯೆ ದಂಗಲ್ ಹಚ್ಚಬೇಕು ಅನ್ನುವಂಥ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದಾರೆ ಇವರು.
ಹ್ಮ್ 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 ಸರ್, ಇನ್ನೊಂದು, ಈಗ I love Mohammed ಎದುರಿಗೆ ಪೈಪೋಟಿ ಅನ್ನುವಂತಹ ನಿಟ್ಟಿನಲ್ಲಿ ಆಗಲೇ ತಾವು ಹೇಳಿದ್ರಿ, I love Mahadev ಅನ್ನುವಂತಹದ್ದು ಈಗ ಹೆಚ್ಚಿಗೆ ಪ್ರಚಾರವಾಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಕೌಂಟರ್ ಕೊಡುವಂತಹ ಕೆಲಸಕ್ಕೆ ಏನಾದರೂ ಮುಂದಾಗಿದ್ದಾರಾ ಅನ್ನುವಂಥದ್ದು ಸರ್?
ಇದು ಯಾರು ಕೊಟ್ಟಿದ್ದಾರ ಗೊತ್ತಿಲ್ಲ. ನಾನು ಭಾರತೀಯ ಜನತಾ ಪಕ್ಷದ ಒಬ್ಬ ವಕ್ತಾರನಾಗಿ ಹೇಳ ಬಯಸ್ತಾ ಇದ್ದೀನಿ, ಅದಕ್ಕೆ ಕೌಂಟರ್ ಅಂತ ತಿಳ್ಕೊಬಾರ್ದು. ಅವರಿಗೆ ಉತ್ತರ ಅಂತ ಹೇಳಿ ಅದನ್ನೊಂದು ಏನು ಇದನ್ನು ಮಾಡಬೇಡ್ರಿ ಅಂತ ಹೇಳಬೇಕು. ಅದಕ್ಕೆ ನಾನು ಇದನ್ನು ನಾನು ಒಂದು ಸ್ವಲ್ಪ ಅದನ್ನು ಬದಲಾವಣೆ ಮಾಡ್ಕೊಂಡು ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಇದಕ್ಕೆ ಈ ರೀತಿ ಬೇಡ, ಈ ರೀತಿ ಹಾದಿ ಮೇಲೆ ಬೀದಿ ಮೇಲೆ ಬೇಡ, ಇದನ್ನು ನಾವು ಸಂಘರ್ಷಕ್ಕೆ ಅಡಿಯಾಗೋ ಮುಂದಡಿ ಇಡೋದು ಬೇಡ. ನಾವು ಧರ್ಮ ಜಾಗೃತಿ ಮಾಡೋಣ, ಸ್ವಧರ್ಮ ನಿಷ್ಠೆ ಇಟ್ಕೊಳ್ಳೋಣ. ಪರಧರ್ಮ ಯಾವ ರೀತಿ ಸನಾತನ ಹಿಂದೂ ಧರ್ಮ ಸ್ವಧರ್ಮ ನಿಷ್ಠೆ ಪರಧರ್ಮ ಸಹಿಷ್ಣುತೆ ಮಾಡ್ತತಿ, ಅದು ಎಲ್ಲರೂ ಮಾಡಬೇಕು. ಆವಾಗಲೇ ಅದು ಈ ದೇಶದ ಏಕತೆ, ಭದ್ರತೆ, ಸಾಮಾಜಿಕ ಕಳಕಳಿ, ಸಾಮಾಜಿಕ ಅನ್ಯೋನ್ಯತೆಗೆ ಅದು ಹಾದಿ ಕೊಡ್ತದೆ.
ಓಕೆ.
ಅದನ್ನು ಬಿಟ್ಟು ನಾವು ಈ ರೀತಿ ಏನೋ ಅದರ ಅವಶ್ಯ ಔಚಿತ್ಯ ಏನು ಸರ್? ಯಾವ ಪುರುಷಾರ್ಥಕ್ಕಾಗಿ ನೀವು ಇದು ಮಾಡ ಹೊರಟಿದ್ದೀರಿ?
ಓಕೆ.
ಇದು ಬೇಡ ಅಂತ ಹೇಳ್ತಾ ಇರೋದು ನಾನು. ಅದನ್ನ ಹೇಳ್ತಾ ಇರೋದನ್ನು ಆ ಏನು ಮುಸಲ್ಮಾನ್ ಸಮಾಜದ ಹಿರಿಯರು, ಮೋ ಏನು ಇಂಟೆಲೆಕ್ಚುಯಲ್ಸ್, ವಿಚಾರವಾದಿಗಳು ಅಂತ ನಾವು ಹೇಳ್ತೀವಲ್ಲ, ಅವರೆಲ್ಲ ತಿಳುವಳಿಕೆಸ್ತ್ರ ಇದ್ದವರು ಇದನ್ನು ತಿಳಿಸಿ ಹೇಳ್ಬೇಕು ಅವ್ರಿಗೆ. ಏ ನೋಡಿ ಸರ, ಇದು ಜಾತಿ ವ್ಯವಸ್ಥೆ, ಧರ್ಮ ವ್ಯವಸ್ಥೆ ನಮ್ಮ ನಮ್ಮ ಮನೆಯೊಳಗೆ ನಮ್ಗೆ ನಮ್ಮ ಆಚರಣೆಯೊಳಗೆ ಸೀಮಿತ ಆಗಬೇಕು.
ಎಸ್.
ಅದನ್ನು ನಾವು ಇನ್ನೊಬ್ಬರ ಮೇಲೆ ಹೇರಕ್ಕೆ ಹೋಗಬಾರ್ದಲ್ಲ.
ಓಕೆ.
ನಾವು I love Mohammed ಅಂತೇಳಿ ನೀವು ಇನ್ನೊಬ್ಬರ ಮೇಲೆ ಹೇರಕ್ಕೆ ಯಾಕೆ ಹೊರಟಿರಿ? ನಾವು ವಿರೋಧ ಮಾಡಂಗಿಲ್ರಿ. ಮುಕ್ಕೋಟಿ ದೇವಗಳನ್ನು ನೋಡೋರು ನಾವು. ರಾಮ ನೋಡಿ, ಮಹಾತ್ಮ ಗಾಂಧೀಜಿ ಹೇಳಿದರು, ರಾಮ ರಂಜಾನ್ನಲ್ಲಿ, ಅಲಿ ದೀಪಾವಳಿ ಒಳಗಂತ ಹೇಳಿದಾರಲ್ಲ, ಆ ಸಿದ್ಧಾಂತದ ಮೇಲೆ ಬಂದಂಥದ್ದು ಭಾರತೀಯ ಸಂಸ್ಕೃತಿ ಅಲ್ಲ. ಅದು ನೀವೇನು ಮಾಡೋ ಹೊರಟಿದ್ದೀರಿ?
ಇದನ್ನ ಒಪ್ಪಬೇಕಲ್ಲ, ಒಪ್ಪಿದೀವಲ್ಲ ನಾವು. ಈಶ್ವರ ಅಲ್ಲ ತೇರೇ ನಾಮ್ ಅಂತ ನಾವು ನಿಮಗೋಸ್ಕರ ಹೇಳಿದ್ವಲ್ಲ, ಅದನ್ನು ನೀವು ಈಶ್ವರ ಅಲ್ಲ ಅಂತ ಹೇಳ್ತೀರಾ?
ಎಸ್ ಹ್ಞೂ ಹ್ಞೂ ಓಕೆ
ಇದು ಅಲ್ಲವಲ್ಲ. ಅದಕ್ಕೆ ನಿಮ್ಮ ಧರ್ಮ ನಿಮ್ಮ ಮನೆಯೊಳಗೆ, ನಿಮ್ಮ ಜಾತಿ ವ್ಯವಸ್ಥೆ ನಿಮ್ಮ ಮನೆಯೊಳಗೆ, ನಮ್ಮ ಧರ್ಮ ನಮ್ಮ ಜಾತಿ ನಮ್ಮ ಸಂಸ್ಕಾರಗಳು ನಮ್ಮ ಮನೆಯೊಳಗಿರಲಿ. ಅದನ್ನು ಹಾದಿರಂಪ ಬೀದಿರಂಪ ಮಾಡಬೇಡ್ರಿ. ದೇಶದ ಅಭಿವೃದ್ಧಿಯತ್ತ ಎಲ್ಲರೂ ಕೈ ಜೋಡಿಸ್ಬೇಕು. ನಮ್ಮ ಪರಮ ಪೂಜನೀಯ ಸರಸಂಘ ಚಾಲಕರಾದಂಥ ಮೋಹನ್ಜಿ ಭಾಗವತವರು ಕೂಡ ಇದನ್ನು ಸಂದೇಶ ಕೊಟ್ರಲ್ಲ, ನಾವು ದೇಶದ ಅಭಿವೃದ್ಧಿಯತ್ತ ಗಮನ ಕೊಡೋಣ, ಧರ್ಮಗಳ ಮಧ್ಯೆ ಸಂಘರ್ಷ ಬೇಡ ಅಂತ ಹೇಳಿದಾರಲ್ಲ.
ಓಕೆ
ಒಂದು ಒಂದಾದ್ರೂ ಉದಾಹರಣೆ ತೋರಿಸ್ರಿ, ಹಿಂದೂ ಧರ್ಮದ ಯಾವುದಾದ್ರೂ ಸಂಘರ್ಷಕ್ಕೆ ಎಡೆ ಮಾಡಿಕೊಟ್ಟಂತ ಒಂದೇ ಒಂದು ಉದಾಹರಣೆ ಕೊಡಿ.
ಹ್ಞೂ
ನಾವು ಸಂಘರ್ಷ ಮಾಡಿ ತಗೋಬೇಕಾಯ್ತು ರಾಮ ಮಂದಿರಕ್ಕೆ ಐದುನೂರು ವರ್ಷ ಕಾಯ್ಬೇಕಾಗಿರ್ಲಿಲ್ಲ.
ಎಸ್
ಮಾನ್ಯ ನ್ಯಾಯಾಲಯದ ಒಂದು ಕಾನೂನು ವ್ಯವಸ್ಥೆಗೆ ಅಡಿಪಟ್ಟು ನಾವು ನ್ಯಾಯಾಲಯದ ಆದೇಶ ಬಂದ್ಮೇಲೆ ಮಾಡಿದೀವಲ್ಲ ನಾವು. ಇದು ಒಂದೇ ರೀತಿ ಅಲ್ಲ, ಪ್ರತಿಯೊಂದು ವಿಚಾರದಾಗೂ ನಾವು ಇದನ್ನು ಮಾಡ್ಕೋತನ ಹೊರಟಿವಿ. ಇಂಥ ಸಂದರ್ಭದಾಗ ನಾವು ಇಲ್ಲಿ ಹೇಳ್ತಾ ಇದ್ದೀನಿ ನಾನು, ನಾವು ನಮ್ಮ ಮನೆಯೊಳಗೆ ಒಂದು ಹೋಮ ಹವನ ಪೂಜೆ ಪುನಸ್ಕಾರ ಮಾಡಿದರೆ ಹಿಂದೂ ಧರ್ಮದಾಗ ಸನಾತನ ಹಿಂದೂ ಧರ್ಮ ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳ್ತೀವಲ್ರಿ.
ಹ್ಞೂ
ನಾವು ನಾನು ಹಿಂದೂಗಳಿಗೆ ಮಾತ್ರ ಒಳ್ಳೇದಾಗಲಿ ಅಂತ ಕೇಳ್ತೀವ?
ಇಲ್ಲ.
ಆಮೇಲೆ ಅದು ನನ್ನ ಮನೆ ಪೂಜಾ, ನನ್ನ ಸ್ವಗೃಹ ಪೂಜಾ, ಒಂದು ವಾಸ್ತು ಶಾಂತಿ ಇರ್ಬೋದು, ನಿನ್ನಿತರ ಯಾವುದೇ ಹೋಮ ಹೋಮಗಳಿರಲಿ, ಕೊನೆಗೆ ನಾವೇನು ಹೇಳೋದು ಅಂತಂದ್ರೆ ಲೋಕ ಸಮಸ್ತ ಸುಖಿನೋ ಭವಂತು.
ಹ್ಞೂ
ನಮ್ಮ ದೇವಾಲಯಗಳಿರ್ಬೋದು, ಮಂದಿರಗಳಿರ್ಬೋದು, ಮಠಗಳಿರ್ಬೋದು, ಸ್ವಗೃಹ ಇರ್ಬೋದು, ಎಲ್ಲಾದರೂ ಕೂಡ ನಾವು ಹಿಂದೂ ಧರ್ಮಕ್ಕಂತ ಕೇಳ್ತೀವ? ಇಲ್ವಲ್ಲ.
ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ
ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಅಂತ ಹೇಳ್ತೀವಲ್ಲ ನಾವು. ಇದು ಐತಲ್ಲ
ಓಕೆ
ಸ್ವತಃ ಈ ಇದಕ್ಕೆ ನಾನು ಒಂದು ಸಪೋರ್ಟಿವ್ ಆಗಿ ಹೇಳ್ತಾ ಇದ್ದೀನಿ. ಏನು ಜಾವೇದ್ ಅಖ್ತರ್ ಅವರು, ಜಾವೇದ್ ಅವರು ಅಖ್ತರ್ ಅವರು ಒಂದು ಸಂದರ್ಭದಲ್ಲಿ ಹೇಳ್ತಾರ, ಎಲ್ಲಿವರೆಗೂ ಭಾರತ ದೇಶದಾಗ ಸನಾತನ ಹಿಂದೂ ಧರ್ಮ ಇರ್ತದ ಅಲ್ಲಿವರೆಗೂ ಅಂಬೇಡ್ಕರ್ ಅವರ ಸಂವಿಧಾನ ಸುರಕ್ಷಿತವಾಗಿರ್ತದೆ ಅಂತೇಳಿ ಅವ್ರು ಹೇಳ್ತಾರಲ್ರಿ, ಜಾವೇದ್ ಅಖ್ತರ್ ಹೇಳ್ತಾರಲ್ರಿ.
ಹ್ಞೂ
ಅದಕ್ಕೆ ನಾನೇನು ಹೇಳ ಬಯಸ್ತಾ ಇದ್ದೀನಿ, ಮತ್ತೊಮ್ಮೆ ಹೇಳ ಬಯಸ್ತಾ ಇದ್ದೀನಿ ಬಂಧುಗಳೇ, ಇದನ್ನು ಹಾದಿರಂಪ ಬೀದಿರಂಪ ಮಾಡಬೇಡ್ರಿ. ನಿಮ್ಮ ಅಂಗಡಿ, ನಿಮ್ಮ ಮುಂಗಟ್ಟು, ನಿಮ್ಮ ಸಂಸ್ಥೆ, ವಾಣಿಜ್ಯ, ಇತರೆ ಇತರೆ ಯಾವುದೇ ಸಂಸ್ಥೆಗಳ ಮೇಲೆ ನೀವು ದೊಡ್ಡ ದೊಡ್ಡ ಬ್ಯಾನರ್ ಹಾಕ್ಕೊಡ್ರಿ, I love Mohammed ಅಂತ ಹಾಕ್ಕೊಡ್ರಿ.
ಹ್ಞೂ
ನಮ್ದೇನು ವಿರೋಧ ಮಾಡಂಗಿಲ್ಲ. ಅದಕ್ಕೆ ನಾವ್ಯಾಕೆ ವಿರೋಧ ಮಾಡೋಣ? ನಿನ್ನ ಅಂಗಡಿ ಮೇಲೆ ನಿನ್ನ ನಿನ್ನ ಬೋರ್ಡ್ ಹಾಕೊಳಕ್ಕೆ ನಾವ್ಯಾಕೆ ವಿರೋಧ ಮಾಡೋಣ?
ಓಕೆ
ಅದಕ್ಕೆ ಈ ರೀತಿ ಬೇಡ ಅಂಥೇಳಿ ನಾನು ಆ ಸಮಾಜದ ಹಿರಿಯರು ಕೂಡ ಈ ಅವ್ರನ್ನ, ಆ ಯುವಕರನ್ನ ಸರಿ ದಾರಿಗೆ ತರಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೋತೀನಿ.
okay sir, thank you sir, thank you very much.
ಆ, ಇದಿಷ್ಟು Bagalkot ಯ ಬಿಜೆಪಿಯ ವಕ್ತಾರರಾಗಿರುವಂತಹ ಸತ್ಯನಾರಾಯಣ ಹೇಮಾದ್ರಿ ಅವರ ಒಂದು ಮಾರ್ಮಿಕವಾಗಿರುವಂತಹ ಮಾತುಗಳಾಗಿತ್ತು. ಇವತ್ತು ನಮ್ಮ ಹಿಂದೂ ಧರ್ಮ ಆ, ಎಲ್ಲ ಧರ್ಮಗಳನ್ನು ಒಗ್ಗೂಡಿಸಿ ಆ, ಒಂದು ಜೀವನದತ್ತ ಅಥವಾ ಒಂದು ಸುಂದರ ಜೀವನ ಬದುಕುವತ್ತ ಹೋಗ್ತಾ ಇದೆ. ಸೊ ಹೀಗಾಗಿ ಈ ಅಂತಹ ಒಂದು ಅಂದರೆ ಈ ಒಂದು ಹೊಸ ಹೊಸ ರೀತಿಯಾಗಿರ್ತಕ್ಕಂತಹ ಏನು ಈ ಬೇರೆ ಬೇರೆ ಪ್ಲೇ ಕಾರ್ಡ್ಸ್ಗಳು ಬರ್ತವೆ, ಅವು ನಮ್ಮ ಭಾರತ ದೇಶದಲ್ಲಿ ನಡೆಯಲ್ಲ ಅನ್ನುವಂತಹ ಮಾತುಗಳನ್ನು ಇವತ್ತು ಶ್ರೀಯುತರು ಮಾತನಾಡಿರುವಂಥದ್ದು. ಮತ್ತೊಂದು ಆ, ರೋಚಕ ವಿಭಿನ್ನವಾಗಿರುವಂತಹ ವರದಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.